ಶಿವಾನಂದ ರೆಡ್ಡಿ ಅವರು ಏನು ಈ ಚಿಂತಾಮಣಿ ತಾಲೂಕು ಆಫೀಸ್ ಮುಂದ್ಗಡೆಯಲ್ಲಿ 10 ದಿವಸದಿಂದ ಧರಣಿ ಮಾಡ್ತಾ ಇದ್ದಾರೆ. ಅವ್ರ ಉದ್ದೇಶ ಏನಂದ್ರೆ, ನಾನು ಕಾರ್ಗಿಲ್ ಯುದ್ಧದಲ್ಲಿ ನನ್ನ ಕಾಲನ್ನು ಕಳ್ಕೊಂಡು ದೇಶಕ್ಕೆ ಸೇವೆ ಮಾಡಿದ್ದೀನಿ. ನನಗೆ ಅದೇ ಸೆಂಟ್ರಲ್ ಸರ್ಕಾರದಿಂದ ಆರ್ಮಿ ಕಡೆಯಿಂದನೇ ಸೂಪರಿಂಟೆಂಡೆಂಟ್ ಕಡೆಯಿಂದ ಒಂದು ಲೆಟರ್ ಹಾಕಿದ್ದಾರೆ ತಾಲೂಕು ಆಫೀಸ್ಗೆ. ಇವರು ನಮ್ಮ ಶಿವಾನಂದ್ ಅವರು ಕೆಲಸಕ್ಕೆ ಯೋಗ್ಯವಾಗಿಲ್ಲ, ಅದರಿಂದ ಅವ್ರಿಗೆ ರೆಸ್ಟ್ ಕೊಡ್ತಾ ಇದ್ವಿ. ಸರ್ಕಾರದಿಂದ ಅವ್ರಿಗೆ ಭೂಮಿಯನ್ನು ಕೊಡಿ, ಅವ್ರ ಬದುಕಲಿಕ್ಕೆ ಆಶಯ ಕೊಡ್ಬೇಕಂತೇಳಿ ಏನು ಸೆಂಟ್ರಲ್ ಗೌರ್ಮೆಂಟ್ ಲೆಟರ್ ಬಂದಿದ್ರು ಸಹ ಯಾವುದೇ ಅವ್ರಿಗೆ ಭೂಮಿ ನೀಡಿರುವುದಿಲ್ಲ. ಆದ್ರೆ ಒಂದು ಎಂಡೋರ್ಸ್ಮೆಂಟ್ ಕೊಡಿದ್ದಾರೆ ತಹಸೀಲ್ದಾರ್, ಇಲ್ಲಿ ಯಾವುದು ಭೂಮಿ ಲಭ್ಯತೆ ಇಲ್ಲ ಅಂತೇಳಿ. ಈಗ ನಾನು ಇಷ್ಟೇ ಮನವರಿಕೆ ಮಾಡ್ಕೊಳ್ಳೋ ಸರ್ಕಾರಕ್ಕೆ, 1970ರಲ್ಲಿ ಏನು ಆ ಜನವಾರಗಳು ಲೆಕ್ಕ ತಗೊಂಡು ರಾಸುಗಳು ಲೆಕ್ಕ ತಗೊಂಡಿದಾರೋ ಅದನ್ನ ಇಟ್ಕೊಂಡು ಆ ಮಾನದಂಡ ಇಟ್ಕೊಂಡು ಭೂಮಿ ಇಲ್ಲ ಅಂತ ಹೇಳ್ತಾರೆ. ಆವಾಗ ರೈತರು ಎಲ್ಲ ಮನೆಯಲ್ಲೂ ರಾಸುಗಳನ್ನ ಇಟ್ಕೊಂಡಿದ್ರು. ಆದ್ರೆ ಈಗ ಕಡಿಮೆ ಆಗಿದೆ. ಅದನ್ನ ಮನದಂಡ ಮಾಡಿಕೊಂಡು ಏನು 1999ರಲ್ಲಿ ಅವರು ಕಾರ್ಗಿಲ್ ಯುದ್ಧದಲ್ಲಿ ಕಾಲು ಕಳ್ಕೊಂಡಿದ್ದಾರೆ, ಅಂಗವಿಕಲರಾಗಿದ್ದಾರೆ, ಅವ್ರಿಗೆ ಜಮೀನು ನೀಡಲೇಬೇಕು. ಮತ್ತೆ ಈಗ ತಹಸೀಲ್ದಾರ್ ಈಗ ಮಾತಾಡಿದಾಗ ಬಾತ್ಕೋಟೆಯಲ್ಲಿ 2 ಎಕರೆ ನಾವು ಮಂಜೂರು ಮಾಡಿ ಶಿಫಾರಸು ಮಾಡಿದ್ದೆ, ಆದ್ರೆ DC ಅವರು ಅದನ್ನ ಪ್ರಸ್ತಾಪನೆಯಿಂದ ಕಳಿಸಿದ್ರೆ ಅಂತೇಳಿ DC ಸಾಹೇಬ್ರಿಗೆ ಇಷ್ಟ ಮನವರಿಕೆ ಮಾಡ್ಕೊಳ್ಳೋದು. ನಾವು ಯಾರೇ ನಾವು ಗುಲಾಮರು ಕೇಳ್ತಾ ಇಲ್ಲ, ಯಾರೋ ಯಾರೋ ದೊರಕೋರು ಕೇಳ್ತಾ ಇಲ್ಲ. ಒಬ್ಬ ಮಾಜಿ ಸೈನಿಕ ದೇಶಕ್ಕೆ ಪ್ರಾಣ ಕೊಟ್ಟು ಕಾಲ ಕಳ್ಕೊಂಡಿದ್ದಾನೆ. ಇವತ್ತು ನಾವೆಲ್ಲ ನೆಮ್ಮದಿಯಾಗಿ ನಿದ್ದೆ ಹೋಗ್ಬೇಕಾದ್ರೆ ಅವರೇ ಕಾರಣ. ನಾವು ಬರೀ ಚಳಿಗಾಲದಲ್ಲಿ 16% ಇದ್ರೆ ನಾವು ತಡ್ಕೊಳಕ್ಕಾಗಲ್ಲ, ಆದ್ರೆ -6 ಕೆಲಸ ಮಾಡ್ತಾರೆ ಅವರು. ಬೇಸಿಗೆ ಕಾಲದಲ್ಲಿ ಡೆಲ್ಲಿಯಲ್ಲಿ 48% ಇರುತ್ತೆ ಬಿಸಿಲು, ನಾವು 29ಕ್ಕೆ ತಡ್ಕೊಳಕ್ಕಾಗಲ್ಲ. ಅಂತರ್ ಕೊಡ್ತಾರೆ, ಯಾರು ಕೊಡ್ತೀವಿ? ನಿಮ್ಮ ಅಪ್ಪನ ಆಸ್ತಿನ ಅದು, ಸರ್ಕಾರ ಆಸ್ತಿ ಕೊಡ್ರಿ. ಜಿಲ್ಲಾ DC ಆದ್ರೆ ತಹಸೀಲ್ದಾರ್ ಆದ್ರೆ ಕೊಡ್ಲಿ ಬಿಡಿ, ಅವ್ರ ಅಪ್ಪನ ಆಸ್ತಿನ ಕೊಡಕ್ಕಿಲ್ಲ. ಒಬ್ಬ ಸೈನಿಕ ಕೊಡೋದು ಕೊಡ್ಲೇಬೇಕು. ಕೊಡದೇ ಇದ್ರೆ ನಾವು ಇವತ್ತು ಏನು ನಮ್ಮ ಕೆಂಪೇಗೌಡ ವಕೀಲ ಸಂಘದಿಂದ ಇವತ್ತು ಬೆಂಬಲ ಕೊಡ್ತಾ ಇದ್ದೀವಿ ಶಿವಾನಂದ ಅವ್ರಿಗೆ. ಮುಂದಿನ ಏನೋ ಅವ್ರಿಗೆ ಸ್ಯಾಂಕ್ಷನ್ ಮಾಡದೇ ಇದ್ರೆ ಮುಂದಿನ ಹೋರಾಟ ಉಗ್ರವಾಗಿರ್ತದೆ. ರಸ್ತೆ ತಡೆ ಮಾಡ್ತೀವಿ, ಚಿಂತಾಮಣಿ ಬಂದ್ ಮಾಡ್ತೀವಿ. ಇದು ಖಂಡಿತವಾಗಿ ಘೋಷಣೆ ಮಾಡ್ತಾ ಇದ್ವಿ. ಅವ್ರ ವರ್ಷದಿಂದಲೇ ಏನಾದ್ರು ಭರವಸೆ ಕೊಡ್ಲಿಲ್ಲ ಅಂದ್ರೆ ನಾವು ಚಿಂತಾಮಣಿ ಬಂದ್ ಮಾಡ್ತಿರ್ತೀವಿ. ಅವರ ಅಧಿಕಾರ ಲೋಪ ತೋರಿಸ್ತಾ ಇದೆ ನಮ್ಗೆ ಅಧಿಕಾರ. ಯಾಕಂದ್ರೆ ಒಬ್ಬ ಸೈನಿಕ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳಾಗಿ ಇನ್ನು ರೈತರ ಕೆಲಸ ಏನ್ ಮಾಡ್ತಾರೆ ಅವರು? ದೇಶಕ್ಕೆ ರೈತ ಮತ್ತು ಸೈನಿಕ ಬೆನ್ನುಮೂಳೆ ಅಂತ ಹೇಳ್ತಾರೆ. ಎಲ್ಲಿದೆ DC ಸಾಹೇಬ್ರಿಗೆ ಗೊತ್ತಿಲ್ವಾ? ಅವ್ರು ಇವತ್ತು ನೆಮ್ಮದಿಯಾಗಿರ್ಬೇಕಾದ್ರೆ ಸೈನಿಕ ಕಾರಣ, ಅವ್ರ ಹೊಟ್ಟೆಗೆ ಸ್ವಲ್ಪ ಊಟ ತಿನ್ಬೇಕಾದ್ರೆ ರೈತರ ಕಾರಣ. ಇಬ್ಬರ ಬಗ್ಗೆ ಕಾಳಜಿ ಇಲ್ಲ ಅಂದ್ರೆ ಅವ್ರು ಜಿಲ್ಲಾ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಬೇಕಷ್ಟೇ.